ಮನೆಗೆ ಇದಾರೋ ಇಲ್ವೋ ನಮ್ಮ ಅತ್ತೆ ಸೂಜಿ ಮತ್ತೆ ಕಾಂತ ಅವರು. ಅತ್ತೆ ಅತ್ತೆ, ಮಲ್ಲಿ ಬಾ, ಮಲ್ಲಿ ಬಾ, ಕುಕ್ಕ ಬಾ. ಮನೆಗೆ ಮನೆ ಹೊಸ ಮನೆ ಕಟ್ತಾ ಆಗಿಂದನ ಈ ಮನೆಗೆ ನೀನು ನಿನ್ ಗಂಡ ಇಬ್ರು ಬಂದಿರ್ಲಿಲ್ಲ. ಹಾ, ಈಗ್ಲಾದ್ರೂ ಬಂದಿಯಲ್ಲ ನೀನು. ಎಲ್ಲಿ ರಾಜ? ಅವನು ಕರ್ಕೊಂಬರಕ್ಕಿಲ್ವೇ? ಇಲ್ಲ ಅತ್ತೆ, ಅವ್ರೇನೋ ಕೆಲ್ಸದ ಮೇಲೆ ಹೊಲ್ತಕ್ ಹೋದ್ರು. ಬರ್ತೀನಿ, ಹೊಲ್ತಕ್ ಹೋಗಿ ಹೋಗಿ ಅವ್ರ ಹತ್ರ ಯಾತ ಇದು ಎಲ್ಲ ಓಟಿಂದು ಕಾರ್ಡು, ಆಮೇಲೆ ಇನ್ನ ಯಾತ ಇಸ್ಕಂಬ ಅಂತಂದ್ರಪ್ಪ, ಊರಿಂದು ವಾಸ ಸ್ಥಳದ್ದು ಏನೋ ಬೇಕಂತೆ. ಹಾ, ಹೌದಾ? ಏನಕ್ಕೆ? ಅದೇ ಅತ್ತೆ, ಆ ಆಸ್ತಿನ ಹಂಚ್ಕೊಂಡ್ರಲ್ಲ ನೀವು ಈಗ, ಜಮೀನು ಮತ್ತೆ ಆ ಮನೆ, ಹಳೆ ಮನೆ ನಿಮ್ಮ ಹೆಸರಿಗೆ ಮಾಡಿಸ್ಬೇಕಲ್ಲ, ಅದಕ್ಕೆ ಬೇಕಂತೆ ಎಲ್ಲ ನಾ ತಗೊಂಡು ಹೋಗ್ಬೇಕಂತೆ ಎಲ್ಲ ನಾ ಸರ್ಟಿಫಿಕೇಟ್ ಏನೋ, ಅದಕ್ಕೆ ಇಸ್ಕಂಬ ಅಂತನ ಹೇಳಿದ್ರು ಅವರು, ಅದಕ್ಕೆ ಬಂದೆ. ಹಾ, ಕೂತ್ಕೊಳ್ಳಿ ಮಲ್ಲಿ, ಅಪರೂಪಕ್ಕೆ ಬಂದಿದ್ಯಾ, ಹೋಗುವಂತೆ ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಂಡು. ನಿನ್ ಗಂಡನೂ ಬಂದಿದ್ರೆ ಚೆನ್ನಾಗಿರೋದು. ರಾಜನ್ಗೆ ನಮ್ಮ ಮೇಲೆ ಸಿಟ್ಟೇನಮ್ಮ ಅಲ್ವೇ? ಹಾ, ಸಿಟ್ಟ ನಿಮ್ ಮೇಲೆ? ಅವ್ರಿಗೆ ಯಾಕೆ ಸಿಟ್ಟತ್ತೆ? ಸಿಟ್ಟು ಇಲ್ಲ, ಎಂಥದ್ದು ಇಲ್ಲ. ಹಾ, ನಿಮ್ ಮೇಲೆ ಯಾಕೆ ಸಿಟ್ಟು ಮಾಡ್ಕೊಂತಾರ ಅವರು? ಅಲ್ಲ ಮಲ್ಲಿ, ಯಾರಿಗೆ ಆಗ್ಲಿ ಅವ್ರ ಆಸ್ತಿನ ಭಾಗ ತಗೊಂಡ್ರೆ ಸಿಟ್ಟು ಬರ್ದಂಗಿರುತ್ತಾ? ಅದಕ್ಕೆ ನಾವ್ ಭಾಗ ತೆಗ್ಸಿದ್ವಲ್ಲ, ನಿನ್ ಗಂಡಗೂ ಸಿಟ್ಟಿರ್ಬೇಕೇನು? ನಿನ್ ಗಂಡನ ಅವತ್ತಿಂದನ ಈ ಮನೆಗ್ ಬಂದೇ ಇಲ್ಲ. ನೀನು ನಿನ್ ಗಂಡ ಇಬ್ರುನು ಯಾವಾಗ ಬರ್ತೀರಾ ಅಂತ ನಾವು ನೋಡ್ತಾ ಇದ್ವಿ. ಹ್ಮ್, ಯಾಕೋ ಬರಂಗೆ ಕಾಣ್ಲಿಲ್ಲ. ಯಾಕೆ, ನಿಮ್ಮ ಅತ್ತೆ ಬೇಡ ಅಂತ ಹೇಳಿದ್ಲಾ? ಅಯ್ಯೋ ಅತ್ತೆ, ಅದು ನಮ್ಮ ಅತ್ತೆ ನಿಮಗೆ ಆಸ್ತಿ ಕೊಡಕ್ಕೆ ಇಷ್ಟ ಪಡ್ತಿರ್ಲಿಲ್ಲ. ಅದಕ್ಕೆ ಆ ಟೈಮ್ನಾಗೆ ನಾವು ಇಲ್ಲಿಗೆ ಬಂದ್ರೆ ಸುಮ್ಮನೆ ನಮ್ಮ ಬಗ್ಗೆ ತಪ್ಪಾಗಿ ತಿಳ್ಕೊಂತಾರೆ, ಇವರೇನೇ ಆಸ್ತಿ ಕೊಡಕ್ ರೆಡಿಯಾಗಿ ನಿಂತವ್ರೆ ಅಂತ ನಮ್ಮ ಅತ್ತೆ ಅಂದ್ಕೊಂಡು ನನ್ನ ಗಂಡನ ಮೇಲೆ ಸಿಟ್ಟು ಮಾಡ್ಕೊಂತಾರೆ ಅಂತ ನಾವೇ ಬರ್ಲಿಲ್ಲ. ನನ್ನ ಗಂಡಗ್ ಸ್ವಲ್ಪ ಸಿಟ್ಟೈತೆ ನಿಮ್ಮ ಮ್ಯಾಲೆ. ಯಾಕೆ ಅಂದ್ರೆ ಅವಾಗ ಹೊಸ್ದಾಗ್ ಬಂದಾಗ ನೀವು ನನ್ನ ಗಂಡನ ಹತ್ರ ಹೇಳಿದ್ರಂತೆ, ಹಾ, ನಮ್ಗೆ ಆಸ್ತಿ ಬೇಡ, ಏನು ಬೇಡ, ನಮ್ಗೆ ಈ ಊರಾಗೆ ಇರಕ್ ಒಂದು ಅವಕಾಶ ಮಾಡ್ಕೊಡ್ರಿ, ಸುಮ್ಮನೆ ಜಗಳ ಮಾಡ್ಬೇಡ್ರಿ, ನಾವು ಈ ಊರಿಗೆ ಸೇರಿದವ್ರೆ, ಹಂಗೆ ಹಿಂಗೆ ಅಂತನ ಹೇಳಿದ್ರಂತೆ. ಆದ್ರೆ ಈಗ ನೋಡಿರೆ ಆಸ್ತಿ ಭಾಗ ತೆಗಿಸ್ತಾ ಇದ್ದೀರಾ ಅಂತನ ಅವ್ರಿಗೆ ನಿಮ್ಮ ಮ್ಯಾಲ ಸಿಟ್ಟು ಒಂದ್ ಸ್ವಲ್ಪ. ಹಾ, ಅದಕ್ಕೆ ಈಗ ಆ, ಬರ್ಲಿಲ್ಲ ಅವರು. ಅದೇ ಅವನ್ನೆಲ್ಲನ ಯಾತ ಇಸ್ಕೊಂಬಕ್ಕೆ ನನ್ನೇ ಕಳ್ಸಿದ್ರು, ನೀನೇ ಹೋಗ್ ಬರೋಗು, ನಾನು ಹೋಗಲ್ಲ ಅಂತಂದ್ರು. ನಾನೇ ಸುಮ್ಮನೆ ಹೊಲ್ತಕ್ ಹೋದ್ರು ಅಂತ ಹೇಳ್ದೆ ಅಷ್ಟೇನೆ. ಗೊತ್ತಮ್ಮ ಮಲ್ಲಿ, ಎಂಥವ್ರಿಗಾದ್ರೂ ಬೇಜಾರು ಆಗೇ ಆಗುತ್ತೆ. ಆದ್ರೆ ಆದ್ರೂನು ನಿಮ್ಮ ಅತ್ತೆ ಮಾತಾಡಿದ್ದು ಸರಿನಾ ಹೇಳು? ಹಾ, ನನ್ನ ಬಗ್ಗೆ ಎಂತೆಂತ ಕೆಟ್ಟ ಮಾತು ಹೇಳಿದ್ಲು. ಅದಕ್ಕೆ ನನಗೆ ಸಿಟ್ಟು ಬಂದು ಭಾಗ ತೆಗಿಸ್ಲೇಬೇಕು ಅಂತನ ಹಠ ಹಿಡ್ದು ಕುಕ್ಕೊಂಡೆ ಅಷ್ಟೇನೆ. ನಾನು ಎಂದಾದ್ರೂ ನಿಮ್ಮನ್ನಾಗ್ಲಿ ರಾಜನಾಗ್ಲಿ ಆಸ್ತಿ ಕೊಡ್ರಿ ನಮ್ಗೆ ಅಂತನ ಕೇಳಿದ್ವಾ ಹೇಳು? ನಿಮ್ಮ ಮಾವನ್ನು ನಾನು ಎಂದೂ ಕೇಳಿರ್ಲಿಲ್ಲ. ಆದ್ರೆ ನಿಮ್ಮ ಅತ್ತೆನೆ ಬಂದು ದುಡ್ಡು ಇಸ್ಕೊಂತೀಯ ಹಂಗೆ ಹಿಂಗೆ ಅಂತನ ಊರ್ ಬಾಯ್ ಮಾಡಿದ್ಲು, ಮರ್ಯಾದೆ ತೆಗೆದ್ಲು. ಇಷ್ಟೆಲ್ಲ ಮರ್ಯಾದೆ ತೆಗೆದ್ಮೇಲೆ ನನ್ನ ಹಕ್ಕನ್ನ ನಾನು ಪಡ್ಕೊಂಬಕ್ ನಾನು ಯಾಕೆ ಹೆದರ್ಕೋಬೇಕು? ಯಾರು ಏನಂದ್ರು ಪರವಾಗಿಲ್ಲ ಅಂತೇಳಿ ನಾನು ಅವತ್ತೇ ಅಂದ್ಕೊಂಡ್ಬಿಟ್ಟೆ. ಅವಳು ಯಾವಾಗ ಜಗಳ ಮಾಡಕ್ ಬಂದ್ಲು ಅವತ್ತೇನೆ, ಯಾರು ಏನಂದ್ರು ಪರವಾಗಿಲ್ಲ, ಯಾರು ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ, ನಾವು ಒಂದ್ ಸ್ವಲ್ಪನಾದ್ರೂ ಆಸ್ತಿನ ತಗೊಂಬ್ಲೇಬೇಕು, ಭಾಗ ತೆಗಿಸ್ಲೇಬೇಕು ಅಂತ ಹೇಳಿ ನಿರ್ಧಾರ ಮಾಡಿದೆ. ಒಂದ್ ಸೂಜಿ ಮನೆ ಕಾಳಷ್ಟು ನಿಮ್ಗೆ ಆಸ್ತಿ ಸಿಗಕ್ಕೆ ನಾನು ಬಿಡಲ್ಲ ಅಂತನ ಹ್ಮ್ ಸವಾಲ್ ಹಾಕಿದ್ಲು ನಿಮ್ಮತ್ತೆ. ಅದಕ್ಕೋಸ್ಕರ ನಾನು ತಗೊಂಡೆ ಅಷ್ಟೇನೆ. ಇಲ್ದಿದ್ರೆ ನಾನೇನ್ ಕೇಳ್ತಾನೆ ಇರ್ಲಿಲ್ಲ, ಜಗಳ ಮಾಡ್ದಿದ್ರೆ ಬಿಡು ಅವರು ಚೆನ್ನಾಗಿದ್ದಾರೆ, ನಾವು ಚೆನ್ನಾಗಿದ್ದಾರೆ, ನನ್ನ ಗಂಡ ಹೆಂಗೋ ನನ್ನ ನಮ್ಮನ್ನು ಚೆನ್ನಾಗಿ ನೋಡ್ಕೊಂತ ಇದ್ದಾರೆ ಅಂತ ಸುಮ್ಮನೆ ಆಗ್ತಿದ್ದೆ. ಏನೋ ಮನೆ ಇಸ್ಕಟ್ಟಕ್ಕಂತಾನ ಒಂದ್ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿನ ಕೊಟ್ಟಿದ್ಕೇನೆ ಅಷ್ಟೊಂದು ಊರ್ ಬಾಯ್ ಮಾಡಲಲ್ಲ ನಿಮ್ಮತ್ತೆ, ಅದು ಸರಿನಾ ಹೇಳು? ಹಾ ಅಯ್ಯೋ ಅತ್ತೆ, ನಿಮ್ ಬಗ್ಗೆ ನನಗೆ ಗೊತ್ತಿಲ್ವಾ? ನೀವು ಎಷ್ಟು ಅನುಸರಿಸ್ಕೊಂಡು ಹೋಗ್ತಾ ಇದ್ದೀರಾ ಅಂತ ನಾನು ನೋಡೇ ಇಲ್ವಾ? ನಾನು ನೀವು ಬಂದಾಗಿಂದ ಇಲ್ಲೇ ಇದ್ದೀನಿ ತಾನೆ. ನೀವು ಎಷ್ಟು ಅಂತ ಸಹಿಸ್ಕೊಳಕ್ಕಾಗುತ್ತೆ? ಸಹಿಸ್ಕೊಳ್ಳೋಷ್ಟು ಸಹಿಸ್ಕೊಂಡಿದ್ದೀರಾ, ಅದ್ರ ಮೇಲೆ ಯಾರು ಸಹಿಸ್ಕೊಳ್ಳಲ್ಲ. ನಮ್ಮ ಅತ್ತೆ ಹೆಂಗೆಲ್ಲ ಮಾತಾಡಿದ್ರೆ ಅಂತ ನನಗೂ ಚೆನ್ನಾಗಿ ಗೊತ್ತು. ಆ, ಹೋಗ್ಲಿ ಬಿಡಿ ಈಗ. ಅದು ಯಾಕೆ ಈಗ ಆಗಿದ್ದೆಲ್ಲ ಆಗೋಯ್ತು. ಅದೇನೇನೋ ಡಾಕ್ಯುಮೆಂಟ್ಸ್ ಅಂತೆ ಕೊಡ್ರಿ. ಹೌದಾ? ರಾಜ ಮುಂಚೆ ಚೆನ್ನಾಗಿ ಮಾತಾಡಿಸ್ತಾ ಇದ್ದ ನಮಗೆ. ರಾಜನ್ ಮನ್ಸಿಗೆ ಬೇಜಾರ್ ಮಾಡಕ್ ನನ್ಗೆ ಇಷ್ಟ ಇಲ್ಲಮ್ಮ. ಅವನಿಗೆ ಇಷ್ಟ ಇಲ್ಲ ಅಂತಂದ್ರೆ ಬೇಡ ಬಿಡು, ನಮ್ಗೆ ಯಾವ ಆಸ್ತಿನೂ ಬೇಡ, ಏನು ಬೇಡ. ಪಾಪ ಅವನಿಂದ ನಾವು ಈ ಊರಲ್ಲಿ ನೆಮ್ಮದಿಯಾಗಿದ್ವಿ ಇಷ್ಟು ದಿನ. ಆ, ಈಗ ಅವನ ಮನ್ಸಿಗೆ ಬೇಜಾರಾಗಿದೆ ನಾವು ಆಸ್ತಿ ತಗೊಳ್ಳೋದು ಅಂದ್ರೆ. ಹಾ ಅವನೇನೋ ಬೇಜಾರ್ ಮಾಡ್ಕೊಂಡಿರಲ್ವೇನೋ ಅಂತ ಅನ್ಕೊಂಡೆ, ಹಂಗೂನೋ ಒಂದ್ ಕಡೆಗೆ ಬೇಜಾರ್ ಆಗಿರುತ್ತೆ ಅಂತಾನೂ ಅನ್ನಿಸ್ತು. ಆ, ಈಗ ಗೊತ್ತಾಯ್ತು ಬಿಡು ಅವನಿಗೂ ಬೇಜಾರಾಗಿದೆ ಅಂತಾನ. ಹ್ಮ್ ಅಯ್ಯೋ ಅತ್ತೆ, ಈಗ ಏನೇನೋ ತೊಂದರೆ ಆಗಿದೆಯಲ್ವಾ ಆಸ್ತಿಗೋಸ್ಕರ, ಅದಕ್ಕೆ ಸ್ವಲ್ಪ ಬೇಜಾರಾಗಿದೆ. ಹಂಗಂತೇಳಿ ನೀವು ಆಸ್ತಿ ಬಿಟ್ಕೊಡ್ಬೇಡಿ, ಸುಮ್ಮನೆ ಇರಿ. ಈ ಅವಕಾಶ ಬಿಟ್ರೆ ಮತ್ತೆ ಸಿಗಲ್ಲ ನಿಮ್ಗೆ. ಅದೇನೋ ಹೇಳ್ತಾರಲ್ಲ, ಕೈಗೆ ಬಂದಿತ್ತು ಬಾಯಿಗೆ ಬರ್ಲಿಲ್ಲ ಅನ್ನಂಗಾಗುತ್ತೆ. ಸುಮ್ಮನೆ ಇರಿ, ಹಂಗೆಲ್ಲ ಏನು ಹೇಳಕ್ ಹೋಗ್ಬೇಡಿ. ನನ್ನ ಗಂಡ ತುಂಬಾ ಒಳ್ಳೆಯವರು, ಅವ್ರ ಮನ್ಸು ತುಂಬಾ ಒಳ್ಳೆಯದು. ನಾನೆಲ್ಲನ ಅವ್ರನ್ನ ಒಪ್ಸಿ ಒಂದಲ್ಲ ಒಂದ್ ದಿವಸ ಈ ಮನೆಗೆ ಕರ್ಕೊಂಡ್ ಬಂದೇ ಬರ್ತೀನಿ. ಅವ್ರ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ. ಹಾ ನೀವು ಎಷ್ಟು ಕಷ್ಟಪಟ್ಟು ಸಾಕಿದೀರಾ, ಆ ಮದ್ವೆ ಆದಾಗಿಂದನ ಈ ಇಲ್ಲಿವರೆಗೂ ಎಷ್ಟು ಕಷ್ಟಪಟ್ಟಿದ್ದೀರಾ ಅಂತ ನನಗೂ ಚೆನ್ನಾಗಿ ಗೊತ್ತಿದೆ. ಹಾ ಆದ್ರೆ ಈಗಲಾದ್ರೂ ಸುಖವಾಗಿರ್ರಿ. ಹಾ ಯಾಕೆ ಅಂದ್ರೆ ನನಗೂ ಅರ್ಥ ಆಗುತ್ತೆ, ನಾನು ಕಷ್ಟದಲ್ಲೇ ಹುಟ್ಟಿ ಬೆಳೆದು ಆ ಮದ್ವೆ ಆಗಿ ಇವಾಗೇನೋ ನಮ್ ನಮ್ಮ ಯಜಮಾನ್ರು ಒಳ್ಳೆಯವರಾಗಕ್ಕೆ ಚೆನ್ನಾಗಿದ್ದೀನಿ. ಹ್ಮ್ ಅಷ್ಟೇನೆ. ಆದ್ರೂ ನಮ್ಗೆ ನಿಮ್ ಜೊತೆ ಎಲ್ಲ ಚೆನ್ನಾಗಿರ್ಬೇಕು. ನಿಮ್ಮ ಅತ್ತೆ ನಾವು ಎಲ್ರೂ ಒಟ್ಟಾಗಿರ್ಬೇಕು. ಏನಾನ ಕೆಲಸ ಕಾರ್ಯದಾಗೆ ನಾವು ನಿಮ್ಮ ಮನೆಗೆ ಬರ್ಬೇಕು, ನೀವು ನಮ್ಮ ಮನೆಗೆ ಬರ್ಬೇಕು ಅಂತ ಎಲ್ಲ ಆಸೆ ಇತ್ತು. ಆದ್ರೆ ಏನ್ ಮಾಡ್ತೀಯ, ಆ ಆಸೆಗೆಲ್ಲ ನಿಮ್ಮ ಅತ್ತೆನೂ ನೇತ್ರನೂ ತಣ್ಣೀರ್ ಎರ್ಚ್ಬಿಟ್ರು. ಹೋಗ್ಲಿ ಬಿಡು, ಈ ಊರಿಗೆ ಬಂದಾಗ ಹೆಂಗೋ ನನ್ಗೂನು ನಮ್ಮ ಕುಟುಂಬದವರು ಅಂತ ಇದಾರಲ್ಲ ಅಂತ ತುಂಬಾ ಸಂತೋಷ ಆಗಿತ್ತು. ಆದ್ರೆ ನಿಮ್ಮ ಅತ್ತೆಯಿಂದನೇ ಎಲ್ಲ ಹಾಳಾಗೋಯ್ತು. ಈಗ ಆಸ್ತಿ ಭಾಗ ಮಾಡ್ಕೊಂಡ್ವಿ, ಈಗಿನ್ನೇನು ಸಾಯತಕನ ಒಂದಾಗಕ್ ಆಗೋದೇ ಇಲ್ಲ ಅನ್ಸುತ್ತೆ ನಾವು. ಹ್ಮ್ ಅಲ್ವಾ? ಹಂಗೆಲ್ಲ ಏನು ಇಲ್ಲ ಅತ್ತೆ, ಅಷ್ಟೆಲ್ಲ ಯಾಕೆ ಯೋಚನೆ ಮಾಡ್ತೀರಾ ಬಿಡಿ, ಈಗ ಆಗದಾಗೈತೆ, ಈಗ ತಗೊಂಬನ್ನಿ. ಸರಿ ಆಯ್ತಮ್ಮ, ಕೂತ್ಕೊಂಡಿರು, ತಾಂಬತ್ತೀನಿ. ಇವ್ರ ಮನ್ಸು ತುಂಬಾ ಒಳ್ಳೇದು, ಅದಕ್ಕೆ ದೇವ್ರು ಇವತ್ತು ಇವ್ರನ್ನ ಚೆನ್ನಾಗಿಟ್ಟೈತೆ. ಹ್ಮ್ ನಮ್ಮ ಅತ್ತೆನೆ ಸಿಟ್ಟು ಮಾಡ್ಕೊಂಡು ಬಾಯಿಗೆ ಬಂದಂಗೆ ಐದೈತೆ, ಅದಕ್ಕೆ ಇವ್ರಿಗೂ ಸಿಟ್ಟು ಬಂದು ಆಸ್ತಿಲಿ ಭಾಗ ತಕ್ ತಕೊಂಡಿರೋದು. ಇನ್ಯಾರಾದ್ರೂ ಬೇರೆಯವರಾಗಿದ್ರೆ ಅರ್ಧ ಭಾಗ ಕೊಡ್ರಿ ಅಂತ ನಾ ಕೂತ್ಕೊಂಡಿರೋರು ಆಟ ಹಿಡ್ದು. ಇವತ್ತೇ ಆಗತ್ಕೆ ಏನೋ ಸ್ವಲ್ಪ ಸ್ವಲ್ಪ ಕೊಡಿ ಅಂತ ಹೇಳಿ ಈ ಅದ್ನೇ ಅದನ್ನೇ ಇಸ್ಕೊಂಡು ಸುಮ್ಮನಾಗಣ ಅಂತ ಸುಮ್ಮನಾಗೈತೆ. ಹ್ಮ್ ಅತ್ಗೆ, ಓ ಕಮಲಾ, ಏನ್ ಕಮಲಾ ಇದಕ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ಏನ್ ಸಮಾಚಾರ? ಚೆನ್ನಾಗಿದೀಯಾ?
ಹ್ಞೂ ಅದಕ್ಕೆ ನಾನು ಚೆನ್ನಾಗಿದ್ದೀನಿ. ಹೇ, ನೀವು ಇಲ್ಲಿಗೆ ಬಂದಿದ್ದೀರಾ? ಆ, ಗೃಹ ಪ್ರವೇಶದಾಗ ಬರಲೇ ಇಲ್ಲ. ನನಗೆ ಎಷ್ಟು ಬೇಜಾರಾಗಿತ್ತು ಗೊತ್ತಾ? ಅಣ್ಣ ಏನು ನೀನು ಬರಲೇ ಇಲ್ಲ. ಹ್ಮ್, ನೀವು ಬರ್ಬೇಕು ತಾನೇ ಅವಾಗ. ಈಗ ಬಂದಿದ್ದೀರಾ? ಏನ್ ಮಾಡೋದು ಕಮಲ, ಅವಾಗ ನಿಮ್ ದೊಡ್ಡಮ್ಮ ಹೋಗ್ಬೇಡ ಅಂತ ಹೇಳಿತ್ತಾ, ಅದಕ್ಕೆ ಸುಮ್ಮನಾದೆ. ನಾನ್ ಬಂದ್ರೆ ಸುಮ್ಮನೆ ಯಾಕಿಲ್ಲ ಜಗಳ ಅದು ಇದು ಅಂತನ ಸುಮ್ಮನಾದೆ. ಹ್ಮ್, ಏನ್ ಸಮಾಚಾರ? ಇದ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ನಿನ್ ಗಂಡ ಬರ್ಲಿಲ್ವಾ? ಏನೂ ಇಲ್ಲ, ಹಿಂಗೆ ಕಾಂತ ಹೇಳ್ ಕಳ್ಸಿದ್ದ ಹಿಂಗೆ ಆಹ್, ಆಸ್ತಿ ಭಾಗ ಮಾಡ್ಕೋಸ್ಕರ ಪಂಚಾಯತಿ ಕಲೆ ಹಾಕಿದ್ವಿ, ಏ, ದೊಡ್ಡಮ್ಮ ಏನೋ ಜಗಳ ಮಾಡ್ತು ಹಂಗೆ ಹಿಂಗೆ ಅಂತ ಹೇಳಿ ಏ, ಒಂದ್ ಪತ್ರ ಕಟ್ ಕಳ್ಸಿದ್ದ. ಅದಕ್ಕೆ ಅದನ್ನ ನೋಡಿ ಏನಾಯ್ತು ಏನ್ ಮಾಡ್ಕೊಂಡ್ರು ಅಂತ ಕೇಳ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹ್ಮ್, ಏನ್ ಆಸ್ತಿ ಭಾಗ ಮಾಡ್ಕೊಟ್ರಾ? ಆ? ಕಮಲಾ, ಯಾವಾಗ ಬಂದಮ್ಮ? ಈಗೇನ ಬರ್ತಾ ಇದ್ದೀನಮ್ಮ. ಏನ್ ಸಮಾಚಾರ? ಏನ ಆಸ್ತಿನೆಲ್ಲ ಭಾಗ ಮಾಡ್ಕೊಂಡ್ರಂತೆ? ಹಾ, ಭಾಗ ಕೊಟ್ರಾ? ಅಪ್ಪಯ್ಯ ಮತ್ತೆ ದೊಡ್ಡಮ್ಮ ಎಲ್ಲ ಒಪ್ಕೊಂಡ್ರ? ಹಾ, ಎಲ್ರು ಒಪ್ಕೊಂಡ್ರ? ನೇತ್ರ ಒಪ್ಕೊಂಡ್ಲ ಇದಕ್ಕೆ? ಅವರೆಲ್ಲ ಒಪ್ಕೊಂತಾರಮ್ಮ, ನಿಮ್ ದೊಡ್ಡಮ್ಮ ನಿಮ್ಮ ನೇತ್ರನು. ಹಾ, ಅವ್ರೆಂದಿಗೂ ಒಪ್ಕೊಂಬಲ್ಲ. ನಾವೇ ನಮ್ಮ ಮಕ್ಕು ಅಂತೇಳಿ ನಾವು ಪಂಚಾಯತಿ ಕಲೆ ಹಾಕಿದ್ವಿ, ಅವಾಗ್ಲೂ ಕೊಟ್ಟಿರ್ಲಿಲ್ಲ. ತಿರ್ಗಾ ಆಮೇಲೆ ಒಂದ್ ವಾರ ಟೈಮ್ ತಗೊಂಡು ನೇತ್ರನ್ ಕರೆಸ್ಕೊಂಡು ಮಾತಾಡ್ಕೊಂಡು ಈಗ ಒಪ್ಕೊಂಡವ್ರೆ. ಹಾ, ಅದು ನಾವೇನೇನು ಅರ್ಧ ಭಾಗ ಏನ್ ಕೇಳಿಲ್ಲ. ಏನೋ ಒಂದ್ ಐದ್ ಎಕರೆ ನೀರಾವರಿ ಜಮೀನು, ಒಂದ್ ಹಳೆ ಮನೆ ಅಷ್ಟೇನೆ, ಎರಡೇನೆ, ಇನ್ನೇನು ಇಲ್ಲ. ಐದ್ ಎಕರೆ ಜಮೀನು ಒಂದೇ ತಾಗೆ ಐತೆ, ಆ, ನೀರುನು ಇದಾವಂತೆ. ಅದ್ರಾಗೆ ಏನಾನ ಬೆಳೆ ಗಿಳೆ ಬೆಳ್ಕೊಂಬದು, ಖಾಲಿ ಜಮೀನು, ತೋಟ ಗೀಟ ಏನಿಲ್ಲ. ಹೌದಾ? ನಾನು ಏನ್ ಜಗಳ ಗಿಗಳ ಮಾಡ್ಕೊಂಡ್ರೋ ಏನೋ ಅಂತ ನಾ ಭಯ ಆಯ್ತು ನನಗೆ. ಕಾಂತ ಆ, ಪತ್ರ ಕಳ್ಸಿದಾಗಿದ್ದಾನ, ಅದಕ್ಕೆ ಓಡ್ ಬಂದೆ, ಕೇಳ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತಾನ. ಸದ್ಯ ಏನು ಜಗಳ ಆಗಿಲ್ವಲ್ಲ? ಹಾ, ಜಗಳನ? ಅಯ್ಯೋ ಕಮಲಾ, ಜಗಳ ಆಗಿತ್ತು. ಆದ್ರೆ ಅದು ಹೆಂಗೋ ಅತ್ಲಾಗೆ ಇಲ್ಲೇ ಸ ಎಲ್ಲ ಸಮಸ್ಯೆನೂ ಬಗೆಹರಿತು. ನೇತ್ರ ಒಂದ್ ಸ್ವಲ್ಪ ಯೋಚನೆ ಮಾಡಿ ಬುದ್ಧಿವಂತಿಕೆಯಿಂದನ ಅವ್ರ ಅಮ್ಮಗೆ ಬುದ್ಧಿ ಹೇಳಿ ಹೇ, ಹೋಗಿದ್ಕೆ ಒಳ್ಳೇದಾಯ್ತು. ಇಲ್ದಿದ್ರೆ ನೇತ್ರ ಏನಾದ್ರೂ ಅವಳು ಅವ್ರ ಅಮ್ಮನ ಹಂಗ ಹಠ ಹಿಡ್ದು ಕುತ್ಕೊಂಡಿದ್ರೆ ಈ ದಿನ ಸಮಸ್ಯೆ ಬಗೆಹರಿತಿರ್ಲಿಲ್ಲ. ಇನ್ನು ಕೋರ್ಟು ಕಚೇರಿ ಅಂತನ ಅಲಿಬೇಕಾಗೋದು ಎರಡು ಮನೆಯವರು, ನಾವು ನಿಮ್ಮ ಅಮ್ಮಯ್ಯರು ಎಲ್ಲರೂ ಕೋರ್ಟಿಗೆ ಅಲಿಬೇಕಾಗೋದು. ಹ್ಮ್, ಹೆಂಗೋ ಅತ್ಲಾಗೆ ಇಲ್ಲೇ ಎಲ್ಲ ಸಮಸ್ಯೆನೂ ಬಗೆಹರಿತು ಪಂಚಾಯತಿ ಅವ್ರ ನಾಗಣ್ಣರ ಮುಂದೆನೇನೆ. ಹ್ಮ್, ಹೌದಾ? ಹೆಂಗೋ ಬಿಡಮ್ಮ, ಎಷ್ಟು ಅಂತ ಕೊಟ್ಟಿದ್ರಲ್ಲ, ಇನ್ಮೇಲೆ ಆಸ್ತಿ ಪಾಸ್ತಿ ಅಂತನ ಕೇಳಕ್ ಹೋಗ್ಬೇಡ್ರಿ, ಸಾಕು. ಕಾಂತಿಗೆ ಅಷ್ಟು ಸಾಕು. ಅದನ್ನೇ ನೋಡ್ಕೊಂಡು ಅಂಗಡಿ ನೋಡ್ಕೊಂಡು ಉಪ್ಪಿನಕಾಯಿ ಮಾಡ್ತಾ ಇದ್ದಾಳೆ ಸೂಜಿ, ಅದನ್ನ ನೋಡ್ಕೊಂಡು ಆ, ಇದ್ರೆ ಸಾಕು. ಹ್ಮ್, ಅದ್ಗೆ ಕಾವೇರಿ ಪದ್ದು ಆಮೇಲೆ ಅಜ್ಜಿ ಎಲ್ರು ಚೆನ್ನಾಗಿದಾರಾ? ಅಣ್ಣ ಚೆನ್ನಾಗಿದಾನಾ? ಹ್ಞೂ ಕಮಲ, ಎಲ್ರೂ ಚೆನ್ನಾಗಿದ್ದೀವಿ. ನಿಮ್ಮ ಮನೇಲಿ ಎಲ್ರು ಚೆನ್ನಾಗಿದಾರಾ? ಹಾ, ಹ್ಞೂ ಚೆನ್ನಾಗಿದ್ದೀವಿ. ಅಣ್ಣಯ್ಯನ ಕೇಳಿದೆ ಅಂತ ಹೇಳು, ಇಲ್ಲಿಗೆ ಕಳಿಸು, ಅವನ್ನ ಮಾತಾಡ್ಸ್ಬೇಕು. ಗೃಹ ಪ್ರವೇಶಕ್ಕೂ ಬರ್ಲಿಲ್ಲ, ಎಷ್ಟೊಂದ್ ದಿನ ಆಗೈತಿ, ಮಾತಾಡ್ಸಿ ಮಾತಾಡ್ಸೇ ಇಲ್ಲ. ಹೌದಾ? ಸರಿ ಆಯ್ತು, ಹೇಳ್ತೀನಿ ಬಿಡು. ಹಾ, ನಿಮ್ಮ ಅಣ್ಣ ಕಾಯ್ತಾ ಇರ್ತಾರೆ, ಹೋಗ್ತೀನಿ. ಮತ್ತೆ ಕೊಡಿ ಅವನ್ನ, ತಗೊಂಡೋಗ್ತೀನಿ. ಹ್ಞೂ ಸರಿ ತಗೊಳಮ್ಮ, ತಗೊಂಡೋಗಿ ಏ, ಕೊಡೋ ರಾಜಿಗೆ. ಸರಿ, ಇವನ್ನೆಲ್ಲ ಕೊಟ್ಟು ಹೇಳ್ತಾರಂತೆ ಒಂದ್ ದಿವಸ ಹೆಸರಿ ಮಾಡಿಸ್ಕೊಂಬಕ್ಕೆ ಯಾವತ್ತು ಹೋಗ್ಬೇಕು ಅಂತನ, ಅವತ್ತು ರೆಡಿ ಆಗ್ರಿ, ಹೋಗೋಣ. ಹಾ ಹ್ಞೂ ಸರಿ ಆಯ್ತು, ಹಾ ಬರ್ತೀನಿ ಹೇಳು, ಯಾವತ್ತಂತ ಹೇಳಿದ್ರೆ ಬರ್ತೀನಿ ಹೊರಟು. ಕಮಲಾ ಬರ್ಲಾ? ಸರಿ ಅದಕ್ಕೆ ಆಯ್ತು.
ಅಮ್ಮ, ಹೆಂಗೋ ಐದು ಎಕರೆ ಜಮೀನು ಸಿಕ್ತಲ್ಲ, ಸಾಕು ಬಿಡು. ನಮ್ದು ಅಂತ ಏನು ಇಲ್ಲ, ಏನು ಇಲ್ಲ, ಆಸ್ತಿ ಇಲ್ಲ, ಹ, ಹೊಲ ಇಲ್ಲ ಅಂತಿದ್ದಲ್ಲ ಸದ್ಯ. ಹೌದಮ್ಮ, ನನ್ಗೆ ಇವಾಗ ಒಂದು ಸ್ವಲ್ಪ ಮನ್ಸಿಗೆ ಸಮಾಧಾನ. ನನ್ನ ಮಕ್ಕಳಿಗೆ ಏನಿಲ್ಲ ಅಂತಂದ್ರೂ ಆಸ್ತಿ ಆದ್ರೂ ಇರುತ್ತೆ, ಹೊಲನಾದ್ರೂ ಇರುತ್ತೆ, ಏನಾದ್ರೂ ಬೆಳೆ ಬೆಳ್ಕೊಂಡು ತಿಂತಾರೆ ಅನ್ನೋ ಒಂದು ಧೈರ್ಯ ಬಂತು ಈಗ ಅಷ್ಟೇನೆ. ಹ್ಮ್ ಹ್ಞೂ ಸರಿ ಆಯ್ತು, ಒಂದಿಷ್ಟು ಕುಡಿಯಕ್ಕೆ ನೀರು ತರಗು. ತತ್ತೀನಿ, ಕುಕ್ಕಳಮ್ಮ, ಕುಕ್ಕ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.